ನಮ್ಮ ಕಲಿಯುಗದ ಕುಡುಕ ತಾಳಿಕೋಟಿ ರಾಜಣ್ಣವ್ರು ಬಂದಿದ್ರೆ ಅವ್ರ ರೀತಿ ಇರ್ತಿತ್ತು.
ಅಲ್ಲೇ ಏನ್ ಜನ ಕೂತಾರ್ಲಿ ಅಪ್ಪ, ನೋಡಕದ್ರ ಬಹಳ ಸಂತೋಷ ಆಗದ್ರಿ. ಮೊನ್ನೆ ಇಲ್ಲೇ ಗುಳಿಯದ ಗುಡ್ಡಕ್ ಬಂದಿದ್ದೆ, ಜನ ಬಿಡಲ್ರಿ. ಸಿಕ್ ಸಿಕ್ ಜಾಗದಾಗ ಏನ್ ಕೇಳ್ತಾವು ಏನ್ ಬಿಡ್ತಾವ ಒಂದು ಗೊತ್ತಾಗಲ್ಲ. ಆ ಮಕ್ಳು ಕೇಳಿದಾಗ ನಾ ಬಿಡು ಮಗ ಅವಾಗ ಚಾಲು ಮಾಡಿರ್ತೇನ್ರಿ. ಬೀಜ ಮಳಿ ಗೊಬ್ಬರ ಯಾರ ಬೈಯಾಗ ಬರುದಿಲ್ಲ. ಬಂದ್ಗಳ ಚಲವಾ ಸಿಕ್ಕಿ ಎಲ್ಲ ಮೆಟಗ ತಗೋತೇನ ತಾಟಗ 90 90 ಆದಂಗ ಆಗಿರ್ತೇವೆ. ಇದ್ದವ್ರಿಗೂ ಬೇಕಂದ್ರೆ ಸಿಪ್ಪೆಟಾಟ ಗಂಟೆ ಬಿದ್ದಿರ್ತಾರ. ಬರ್ತೀರೇನಪ್ಪ ಮತ್ತ ನಮ್ಮಣ್ಣ ಮಂದಿಗೆ ಅಟ್ ಹೊರಗಿನವ್ರಿಗೆ ಯಾರಿಗಿಲ್ಲ ಅಂದ್ ಬಿಡ್ತಾರ. ಅವನವ್ನು ಕುಡ್ದ ನಿಷೇಧಾಗ ಹೊರಗಂದ್ರು ಹೇಳ್ಕೊತಾರ, ಹೊರಗಂದ್ರು ಹೇಳ್ಕೊತಾರ. ನಾವು ಸೇದಿ ಹೋಗೋದು ಬಿಡಿ ದೊಡ್ಡದು ಯಾವ್ದಿರ್ತ ಅದನ್ನ ತುರ್ಕೊಂಡ ಮನೆಗೆ ಬರದ್ರೊಳಗ ಬಾಗಲ ಮಾರಿ ಅವ್ರು ಹಿಂತಿಂತಾವಾಗಿರ್ತಾವ. ಈಗ ನೆನಪ್ಪ ಆತ ಮನಿ ನಿನಗ ಎಂತಿಂತ ಕೇತಕ್ಕ ನಿನಗೆ ಯಾಕೆ ದುರ್ಗೊಂಡು ಹಿಂಗ್ ನೀರು ಕುಡಿಬಾರ್ದು? ನಿಮ್ಮವು ನಮಗ ದುರ್ಗೊಂಡು ಹಿಂಗ್ ನೀರು ಕುಡ್ಬರ್ತೀರ, ಉಣ್ಣಾಕ್ ಕೊಡಬಾ. ಅಲ್ಲೇ ಐತೆ ನೋಡು, ಅಲ್ಲೇ ಐತೆ ನೋಡು, ಇಲ್ಲೇ ನಿಂತ ಹೇಳ್ತೇನೆ. ನಿಮ್ಮ ಅವನತ್ತ ಒಡಕಟ್ಟಿಗೆ ತಗೊಂಡ ಬಾರ್ ಬೂರ್ ಬಾರ್ ಬೂರ್ ಒಳಗ ಹೋಗ್ತೀನಿ. ಮೆ ತಾಟಿದ್ನಿ, ಕಿವ್ಯಾಗ ಪಲ್ಯ ತುರುಕಿದ್ನಿ. ಸಿಕ್ಕ ಸಿಕ್ಕ ಜಾಗದಾಗ ಹಸಿಮೆಣಸಿನ್ಕಾಯಿ ಚಟ್ನಿ ಹೊಡ್ಸಿದ್ ಬಾಳೆ ಹಾಕದ ನಿಮ್ಮವನ ಹೆಂಡತಿ ಅಂದ್ರೆ ಹೆಂಗಿರ್ಬೇಕು? ನಾ ಗಂಡ ಅಲ್ಲಿ ಬರ್ತಾನೆ ಚಲ ಮಾಡ್ಕೊ ಬತ್ತಲೆ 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 ಚೀಕಳ್ಳ. ಅವ್ರವ್ರ ವಿಷಯ ಮಾತಾಡಿ ನಮ್ಮ ನಿಶೆನೆ ಡೌನ್ ಆಯ್ತು.
ಓಕೆ, ಒಂದ್ಸಲ ಜೋರಾದ ಚಪ್ಪಾಳೆ. ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರು ಬಂದ್ರು. ಕೆಚ್ಚ. ಓಕೆ ಓಕೆ, ಖಂಡಿತ. ಹಾ ಅಣ್ಣ, ಖಂಡಿತ ನೀವು ಸೈಲೆಂಟ್ ಆದ್ರೆ ನಾನು ಹೇಳಕ್ ಇಷ್ಟಪಡ್ತೀನಪ್ಪ. ಇಲ್ಲ ಅಂದ್ರೆ ಜಾನಪದ ಶುರು ಹಚ್ಚೋಣ. ಜಾನಪದ ಬೇಕಾ? ಓಕೆ, ನಿಮ್ಗೋಸ್ಕರ ಮತ್ತೆ ವಿಶೇಷವಾಗಿ ನಮ್ಮ ಲಕ್ಷ್ಮೀ ವಿಜಯಪುರ ಅವರ ವಿಶೇಷವಾದ ಗೀತೆ ತಮ್ಗೋಸ್ಕರ ತೆಗೆದುಕೊಂಡ್ಬರೋದಕ್ಕೆ ರೆಡಿ ಇದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆ. ಡಿವೋರ್ಸ್ ಏ ದಾಸ ಕೊಟ್ರೆ ವರ ಇಟ್ರೆ ಶಾಪ ಕಂಡ್ರಲ್ಲ. ಯಾವತ್ತು ಇರೋ ಮಕ್ಕಳು ಇರಾಗತ್ತ ಕಾಮಣ್ಣು ಒಬ್ಬ ಕರ್ನಾಟಕ ಮಗನ ಇರಾರು ಮಾಡ್ತಕ್ಕಂಥ ನಮ್ಮ ಕರ್ನಾಟಕ ಜನತೆಗೆ ಯಾರು ಕರ್ನಾಟಕದ ಪ್ರೀತಿ, ಕರ್ನಾಟಕದ ಪ್ರೇಮ, ಕರ್ನಾಟಕ ಸ್ವಾಭಿಮಾನಕ್ಕೆ ಹೆಸರಾಗಿರಂತದ್ದು ಅಂತ ಕರ್ನಾಟಕದ ತಾಯಿ ವಿಷಯ, ತಾಯ್ನಾಡು ವಿಷಯ, ಯಾರೇ ಇಲ್ಲ ಅಟ್ಟ ಯಾವುದೇ ಇಲ್ಲ ಜಾಗ ಯಾರೇ ಇಲ್ಲ ಮುಲ್ಲಾಜಿಲ್ದ ಹೊರ್ತಕ್ಕಂಥ ತಕ್ಕಂಥ ನಮ್ಮ ಕೆಚ್ಚದ ಕನ್ನಡಿಗಿದೆ. ಜೈ ಸಂಗೊಳ್ಳಿ ರಾಯಣ್ಣ, ಜೈ ಕರ್ನಾಟಕದ. ಮತ್ತೆ ಯಾಕೆ ಬೆಲ್ ಬೆಲ್ ಮಾತಾಡಕ್ಕಿಲ್ವೇ? ಓಕೆ ಅಣ್ಣ, ಡಿ ಬಾಸ್ ಅಂತ ಹೇಳಿ ನಾ ಹೇಳಿದ್ ನಾ ಡೈಲಾಗ್ ಹೆಂಗಾತದ ನೋಡಿ. ಓಕೆ ಓಕೆ, ಖಂಡಿತ. ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಯಾರ್ರೀ? ಸಿದ್ದರಾಮಯ್ಯ ಅಣ್ಣ ಅವರು. ಸಿದ್ದರಾಮಯ್ಯ ಅಣ್ಣ ಅವರು ಬಂದಿದ್ರು, ಯಾವ ರೀತಿ ಮಾತಾಡ್ತಾ ಇದ್ರು?
ಯಾವ ಸಂದರ್ಭದಲ್ಲಿ ಇವತ್ತು
ನಮ್ಮೆಲ್ಲ ಪೂಜಾಳ ಜನತೆಯನ್ನು ನೋಡ್ತಾ ಇದ್ರೆ ಬಹಳ ಸಂತೋಷ ಆಗ್ತಿದೆ. ನೋಡಿ ಸ್ವಾಮಿ, ಯಾರಿಗದು ಸೈಡ್ ಆ ಹುಲಿ ಹುಲಿ ಅಂದ್ಬಿಟ್ಟು ಇಲಿ ಮಾಡಾಕೋರಪ್ಪ ನಮ್ಮ.
ಹಲೋ.
ನೋಡಿ ಸ್ವಾಮಿ, ನಾನು ಬೂದ್ಯಾಳ ಗ್ರಾಮಕ್ಕೆ ಬರ್ತಾ ಇದ್ದೆ, ನನ್ನ ಗಾಡಿ ಪಂಚರ್ ಆಗೋಯ್ತು. ನಾನು ಅನ್ಕೊಂಡೆ ವಿರೋಧ ಪಕ್ಷದ ಕೈವಾಡ ಅಂತ. ಯಾವ ವಿರೋಧ ಪಕ್ಷ ಕೈವಾಡ ಇದ್ದಿದ್ದಿಲ್ಲ ಸ್ವಾಮಿ, ನಮ್ ಗಾಡಿ ಡ್ರೈವರೇ ನಮ್ ಗಾಡಿ ಮುಳ್ಳಿಟ್ಟಿರೋದು. ಯಾಕಪ್ಪ ಮುಳ್ಳಿಟ್ಟೆ ಅಂತ ಅವ್ನ್ ಪ್ರಶ್ನೆ ಹಾಕಿದಾಗ ಅವ ಹೇಳ್ದ, ಸರ್ ನೀವು 7 ತಿಂಗಳು ಪೇಮೆಂಟ್ ಕೊಟ್ಟಿಲ್ಲ. ಅವನ್ ಪೇಮೆಂಟ್ ಫಿಲಪ್ ಮಾಡಿ ಬರ್ಬೇಕಾದ್ರೆ ತುಂಬಾ ಲೇಟ್ ಆಗೋಯ್ತು. ಮಹಾಲಕ್ಷ್ಮಿ ಎಲ್ಲರೂ ಕೂಡ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಓಕೆ, thank you. ಒಂದ್ಸಲ ಜೋರಾದ ಚಪ್ಪಾಳೆ.
ಸರ್, ನೀವು ಬಸ್ ಫ್ರೀ ಮಾಡಿದ್ ಬಾಳ ಖುಷಿ ಆಗೈತ್ರಿ ನಮ್ಮ ಹೆಣ್ಮಕ್ಳಿಗೆ.
ಈಗ ಬಸ್ ಓಕೆ. ಇನ್ನೊಂದು ಯಾರಪ್ಪ ಅಂದ್ರೆ ನಮ್ಮ ಯಡಿಯೂರಪ್ಪಣ್ಣವರು. ಖಂಡಿತ ಅಣ್ಣ, ಯಡಿಯೂರಪ್ಪಣ್ಣವ್ರು ಬಂದಿದ್ದು ಯಾವ ರೀತಿ ಮಾತಾಡ್ತಾ ಇದ್ರು. ಕಿಚ್ಚ ಸುದೀಪ್ ಎಲ್ಲರನ್ನೂ ಅಣ್ಣ, ಎಲ್ಲರನ್ನೂ ನಾನು ಆದಷ್ಟು ಪ್ರಯತ್ನದಲ್ಲಿ ಇರ್ತೀನಿ ಅಂತ ತಿಳಿಪಡಿಸ್ತಾ ನೋಡಿ, ನಮ್ಮ ಯಡಿಯೂರಪ್ಪಣ್ಣವ್ರು ಬಂದಿದ್ದು ಯಾವ ರೀತಿ ಮಾತಾಡ್ತಾ ಇದ್ರು ನಮ್ಮ ಬೂದಿಯಾಳ ಗ್ರಾಮಕ್ಕೆ. ಯಾವ ಸಂದರ್ಭದಲ್ಲಿ ಇವತ್ತು ಬೂದಿಯಾಳ ಜನತೆಯನ್ನ ನೋಡ್ತಾ ಇದ್ರೆ ಬಹಳ ಸಂತೋಷ ಆಗ್ತಿದೆ, ಬಹಳ ಸಂತೋಷ ಆಗ್ತಿದೆ. ನಾನು ಯಾವತ್ತು ಕೇಳ್ಕೊಳ್ಳೋದಿಷ್ಟೇ, ಈ ಮಣ್ಣಿನ ಮಗ ಯಾರಪ್ಪ ಅಂದ್ರೆ ರೈತ. ರೈತ ಈ ದೇಶಕ್ಕೆ ನೀಡುವಂತ ಅನ್ನ. ಇವತ್ತು ರೈತನ ಏನಂತಾರೆ? ದೇಶದ ಬೆನ್ನೆಲುಬು ಅಂತಾರೆ. ಭಗವಂತ ಯಾವತ್ತು ಕೇಳ್ಕೊಳ್ಳೋದಿಷ್ಟೇ, ಎಲ್ಲರಿಗೂ ಕೂಡ ಮಳೆ ಬೆಳೆ ಚೆನ್ನಾಗಿ ಕೊಡ್ಲಿ ಅಂತ ಹೇಳ್ಬಿಟ್ಟು ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಓಕೆ, ಅದರೊಂದಿಗೆ ಯಾರಪ್ಪ ಅಂದ್ರೆ ಕಿಚ್ಚ ಸುದೀಪ್ ಅವರು, ಡಿ ಬಾಸ್ ಅಪ್ಪು ಅವರು, Puneeth. Okay okay, Vijay Prakash sir ಅಲ್ವಾ? ಓಕೆ, thank you ಅಣ್ಣ, thank you. ನೋಡಿ, ನಮ್ಮ ವಿಜಯ್ ಪ್ರಕಾಶ್ ಸರ್ ಅವರು ಬಂದಿದ್ರೆ ಈ ಒಂದು ಊರಿಗೆ, ವಿಜಯ್ ನಮ್ಮ ಬೂದಿಯಾಳಿಗೆ ವಿಜಯ್ ಪ್ರಕಾಶ್ ಸರ್ ಬಂದಿದ್ರೆ ಯಾವ ರೀತಿ ಮಾತಾಡ್ತಾ ಇದ್ರು ಅವ್ರು ಮಿಮಿಕ್ರಿ ಕೇಳಕ್ ರೆಡಿ ಇದ್ದೀರಲ್ಲ? ಓಕೆ, ಹೇಗಿದ್ದೀರಾ ಬೂದಿಹಾಳ್ ಜನ? ನೋಡ್ತಿದ್ರೆ ಬಹಳ ಸಂತೋಷ ಆಗ್ತಿದೆ. ಇಲ್ಲಿವರೆಗೆ ಬಂದಿದ್ದೀನ ಬಿಡ್ತೀರೇನಪ್ಪ? ಬಿಡಲ್ಲ. ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾರ ಅದೃಷ್ಟನ ಮುಂದೆ ಕುಂತಿದೆ. ನಿನ್ನೆ ಕಂಡ ಕನಸು ಬ್ಲಾಕ್ ಅಂಡ್ ವೈಟ್ ಇಂದು ಬಣ್ಣವಾಗಿದೆ. ನಿನ್ನ ಮೇಲೆ ಕವನ ಬರೆಯೋ ಗಮನ ಈಗ ತಾನೇ ಮೂಡಿದೆ. ಕನಸಲ್ಲಿ ಬಳಿ ಬಂದು ಮುದ್ದಾಡಿ ಕಚಿಗುಳಿ ತಾಳಲಾರೆ ಇನ್ನೊಮ್ಮೆ ಜೀವನ ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಎಲ್ಲಾರ್ಸು ಒಲ್ಲಾರ್ಸು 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 ಒಲ್ಲಾರ್ಸು, ಬಾಡಿನ ಹಿಂದ್ಕೆ ಮುಂದ್ಕೆ ಮ್ಯಾಲೆ ಕೆಳಗೆ ಎಲ್ಲಾರ್ಸು, ನಾಳೆ ನಾವೇ ಇರೋದಿಲ್ಲ ಬೇಗ ಮೀಟಿಂಗು, ಸಾಹಸ್ವತ್ತ ಯಾವುದು ಇಲ್ಲ ಎಲ್ಲ ಸೆಕಿಂಗು. ಸೊ ಅದಕ್ಕೆ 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 ಅಲ್ಲಾಡ್ಸ್ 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 ಅಲ್ಲಾಡ್ಸು. Thank you. ಸರಿಯಾಗಿದ್ರೆ ಒಂದ್ಸಲ ಜೋರಾದ ಚಪ್ಪಾಳೆ.
ಆಹಾ, ಈ ಗಜಮಾ ಮುತ್ತಿ ಆತ ಇನ್ನೊಂದ್ 10 ಸೆಕೆಂಡ್ ಬಿಟ್ರ ಅವನವನ್ ಸನ್ನಿ ಲಿಯೋನು ಮಾಡಣ ಬಿಡಲ್ಲ, ಗೊತ್ತದ ನನಗೆ.
ಓಕೆ ಓಕೆ, ಖಂಡಿತ ಅಣ್ಣ. ಈಗ.